ಇದು ಒಂದು ಭಾವನಾತ್ಮಕ ಕಥೆಯಾಗಿದ್ದು, ಅದು ಮಾನವ ಸಂಬಂಧಗಳು ಮತ್ತು ಭಾವನೆಗಳ ಮೇಲೆ ಸಾಮಾಜಿಕ ಮಾಧ್ಯಮದ ವ್ಯಸನದ ಪರಿಣಾಮವನ್ನು ಚಿತ್ರಿಸುತ್ತದೆ. ಇದು ಸಾಮಾಜಿಕ ಮಾಧ್ಯಮದ ಅಭ್ಯಾಸವು ಯುವಕರನ್ನು ಭಾವನಾತ್ಮಕವಾಗಿ ಸಂವೇದನಾಶೀಲ ಮತ್ತು ಸ್ವಯಂ ಕೇಂದ್ರಿತರನ್ನಾಗಿ ಮಾಡಿದೆ ಎಂಬುದನ್ನು ತೋರಿಸುತ್ತದೆ. ಕಾಲಿಗೆ ಕಂಬಳಿ ಸುತ್ತಿ ಬಿಸಿ ಬಿಸಿ ಆಹಾರವನ್ನು ಸವಿಯಲು ಹೊರಟಿರುವಾಗಲೇ ಫೋನ್ ರಿಂಗಣಿಸಿತು. ನಿದ್ರಿಸಬೇಕೆಂದು ಅನಿಸಿದರೆ ಮತ್ತು ಅದಕ್ಕೆ ಅಡ್ಡಿಯುಂಟಾದರೆ ಬಯಸದೆಯೂ ಕೋಪಗೊಳ್ಳುತ್ತೇವೆ. ಆದರೆ ಫೋನ್ ನಿರಂತರವಾಗಿ ರಿಂಗಣಿಸುತ್ತಿತ್ತು. ಹಾಗಾಗಿ ಮನಸ್ಸಿಲ್ಲದೆ ಫೋನ್ ತೆಗೆದುಕೊಂಡೆ. ಅಣ್ಣನ ಮಗ ರೋಹಿತ್ನ ಕರೆ ಎಂದು ನೋಡಿದೆ. ಫೋನ್ ಕೈಗೆತ್ತಿಕೊಂಡ ತಕ್ಷಣ ಅಲ್ಲಿಂದಲೇ ಧ್ವನಿ ಬಂತು. ಅಂಕಲ್, ಬೇಸರದ ವಿಷಯ. ನಾನು ರೋಹಿತ್, ತಂದೆ ಇನ್ನಿಲ್ಲ. ಚಿಕ್ಕಪ್ಪ ರೋಹಿತ್, ಏನು ಹೇಳುತ್ತಿದ್ದೀಯಾ ಮಗ? ಇದು ಯಾವಾಗ ಸಂಭವಿಸಿತು? ನಿನ್ನೆಯಷ್ಟೇ ಅಣ್ಣನೊಂದಿಗೆ ಮಾತನಾಡಿದ್ದೆ, ಆಗ ಅವರು ಚೆನ್ನಾಗಿದ್ದರು. ಹೌದು ಚಿಕ್ಕಪ್ಪ, ತಂದೆಗೆ ಇಂದು ಬೆಳಿಗ್ಗೆ ಹೃದಯಾಘಾತವಾಗಿದೆ ಮತ್ತು ನಾವು ಅವರನ್ನು ಆಸ್ಪತ್ರೆಗೆ ಕರೆದೊಯ್ದೆವು. ಸ್ವಲ್ಪ ಸಮಯದ ಹಿಂದೆ ವೈದ್ಯರು ತಂದೆ ಇನ್ನಿಲ್ಲ ಎಂದು ಹೇಳಿದರು. ಸರಿ ಅಂಕಲ್, ನಾನು ಫೋನು ಇಡುತ್ತೇನೆ ಮತ್ತು ನಾನು ಎಲ್ಲರಿಗೂ ತಿಳಿಸಬೇಕಾಗಿದೆ. ಕರೆ ಸಂಪರ್ಕ ಕಡಿತಗೊಂಡಿದೆ. ನಾನು ಫೋನ್ ನೋಡುತ್ತಲೇ ಇದ್ದೆ. ಅನಿಯ ಆಗಮನದ ಸದ್ದು ನನಗೆ ಮತ್ತೆ ಪ್ರಜ್ಞೆ ತಂದಿತು. ನಾನು ಭಾರವಾದ ಕಂಠದಿಂದ ಮತ್ತು ಕಣ್ಣಲ್ಲಿ ನೀರು ತುಂಬಿಕೊಂಡು ಅನಿಗೆ ಹೇಳಿದೆ, ಮಗಳೇ, ನನ್ನ ಅಣ್ಣ ಇನ್ನಿಲ್ಲ. ಅನಿ, ಹೌದು ಪಪ್ಪ, ನನಗೂ ಈಗಷ್ಟೇ ಅಣ್ಣನಿಂದ ಕರೆ ಬಂದಿತ್ತು. ಆಗ ನಾನು ನಿನ್ನ ಬಳಿ ಓಡಿ ಬಂದೆ. ದೊಡ್ಡಪ್ಪನ ಹಠಾತ್ ನಿರ್ಗಮನದಿಂದಾಗಿ ಜಗತ್ತಿನಲ್ಲೇ ಯಾರೂ ಉಳಿದಿಲ್ಲವೇನೋ ಎಂಬಂತೆ ಭಾಸವಾಯಿತು. ತಾಯಿ ಮತ್ತು ತಂದೆ ಬಹಳ ಹಿಂದೆಯೇ ಹೋದರು, ಆದರೆ ಅಣ್ಣ ಅವರ ಅನುಪಸ್ಥಿತಿಯನ್ನು ಅನುಭವಿಸಲು ಬಿಡಲಿಲ್ಲ. ಸಮಯ ಮತ್ತು ಕುಟುಂಬದ ಜವಾಬ್ದಾರಿಗಳು ಖಂಡಿತವಾಗಿಯೂ ನಮ್ಮ ನಡುವಿನ ಅಂತರವನ್ನು ಹೆಚ್ಚಿಸಲಿಲ್ಲ, ಆದರೆ ನಮ್ಮ ಹೃದಯಗಳ ನಡುವಿನ ಅಂತರವು ಎಂದಿಗೂ ಹೆಚ್ಚಾಗಲಿಲ್ಲ. ನಾನು ಮತ್ತು ನನ್ನ ಸಹೋದರ ಪ್ರತಿದಿನ ಫೋನಿನಲ್ಲಿ ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು. ಮಾತನಾಡುವವರೆಗೂ ಏನೋ ಅಪೂರ್ಣ ಎನಿಸುತ್ತಿತ್ತು. ಇಂದು ಈ ಸುದ್ದಿ ಎಲ್ಲವನ್ನೂ ಕಿತ್ತುಕೊಳ್ಳುವಂತಿತ್ತು. ಅನಿ ನನ್ನನ್ನು ಬೆಂಬಲಿಸಿದಳು ಮತ್ತು ಸಹೋದರನ ಅಂತಿಮ ದರ್ಶನ ಪಡೆಯಲು ನನಗೆ ಧೈರ್ಯ ನೀಡಿದಳು. ಹೇಗೋ ಧೈರ್ಯ ಮಾಡಿ ಅವನ ಮನೆ ತಲುಪಿದೆವು. ಅಲ್ಲಿ ಕೊನೆಯ ಪ್ರಯಾಣದ ತಯಾರಿ ಶುರುವಾಗಿತ್ತು. ಬಹಳ ಕಷ್ಟಪಟ್ಟು ಧೈರ್ಯವನ್ನು ಕೂಡಿಸಿಕೊಂಡು ಅವರನ್ನು ಭೇಟಿ ಮಾಡಿದೆವು. ನನ್ನ ಜೀವನವೇ ಬರಡಾಗುತ್ತಿತ್ತು. ನನ್ನ ಸ್ಥಿತಿ ಹೇಗಾದರೆ ಮಕ್ಕಳ ಸ್ಥಿತಿ ಏನಾಗಬಹುದು ಎಂದು ಯೋಚಿಸುತ್ತಲೇ ಇದ್ದೆ. ಬಾಯಿ ಸಾಹೇಬರು ಅವರಿಲ್ಲದೆ ಒಂದು ದಿನವೂ ಬದುಕಲು ಸಾಧ್ಯವಿಲ್ಲ ಎಂದು ಮಕ್ಕಳನ್ನು ಸದಾ ಹೊಗಳುತ್ತಿದ್ದರು. ನಾನು ಅವರಿಗೆ ಧೈರ್ಯವನ್ನು ಹೇಗೆ ನೀಡುವುದು ಎಂದು ಯೋಚಿಸುತ್ತಿದ್ದೆ. ತಂದೆಯ ನೆರಳನ್ನು ಕಳೆದುಕೊಂಡವರಿಗೆ ಧೈರ್ಯ ಬರುವುದು ಹೇಗೆ?
ಆದರೆ ಇಲ್ಲೊಂದು ವಿಭಿನ್ನ ದೃಶ್ಯ ಕಂಡುಬಂತು. ಎಲ್ಲರೂ ಅವರವರ ಫೋನ್ಗಳಲ್ಲಿ ಬ್ಯುಸಿಯಾಗಿದ್ದರು. ಎಲ್ಲರೂ ಫೋಟೋ ತೆಗೆದು ಸ್ಟೇಟಸ್ ಹಾಕಬೇಕಿತ್ತು. ಯಾರ ಸ್ಥಿತಿಗೆ ಎಷ್ಟು ಕಾಮೆಂಟ್ಗಳು ಮತ್ತು ವೀಕ್ಷಣೆಗಳು ಬಂದಿವೆ ಎಂಬುದನ್ನು ತೋರಿಸಬೇಕಾಗಿತ್ತು. ಯಾರೋ ಫೋಟೋ ಸಮೇತ ಹಾಡು ಮತ್ತು ಎಮೋಜಿ ಮಾಡುತ್ತಿದ್ದರು, ಯಾರೋ ರೀಲ್ ಮಾಡುತ್ತಿದ್ದರು. ಸಾಮಾಜಿಕ ಜಾಲತಾಣಗಳಿಗೆ ಯಾರಿಗೂ ಸಮಯವಿರಲಿಲ್ಲ. ಅಣ್ಣನ ಅಗಲುವಿಕೆಯಿಂದ ನನಗೆ ಎಷ್ಟು ದುಃಖವಾಗಿತ್ತೋ ಅಷ್ಟೇ ದುಃಖವು ಈ ಸೋಷಿಯಲ್ ಮೀಡಿಯಾ ಎಂಬ ಮದ್ದು. ಇದು ಇಂದಿನ ಪೀಳಿಗೆಯನ್ನು ಎಷ್ಟು ಭಾವುಕರನ್ನಾಗಿ ಮಾಡಿದೆ ಎಂದರೆ ಅವರು ತಮ್ಮ ಕಷ್ಟ, ದುಃಖ ಮತ್ತು ಸಂತೋಷವನ್ನು ಯಾರೊಂದಿಗೆ ಹಂಚಿಕೊಳ್ಳುತ್ತಾರೆ ಎಂಬುದು ಅವರಿಗೆ ಅರ್ಥವಾಗುವುದಿಲ್ಲ. ಅದು ವಾಸ್ತವದಲ್ಲಿ ಅಸ್ತಿತ್ವದಲ್ಲಿಲ್ಲ. ಕೆಲವರು ನಮಗೆ ತುಂಬಾ ಹಿಂಬಾಲಕರು ಇದ್ದಾರೆ ಎಂದು ಹೇಳುತ್ತಾರೆ. ಆದರೆ ನಾವು ಯಾವುದೇ ರಸ್ತೆಯಲ್ಲಿ ಹಾದು ಹೋದರೆ ನಮ್ಮನ್ನು ಗುರುತಿಸುವವರು ಯಾರೂ ಕಾಣಿಸುವುದಿಲ್ಲ. ಯಾವುದೇ ಅವಘಡ ಸಂಭವಿಸಿದರೆ ಜನರು ತಮ್ಮ ಕರ್ತವ್ಯ ಎಂದು ಭಾವಿಸಿ ಫೋನ್ ತೆಗೆದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುತ್ತಾರೆಯೇ ಹೊರತು ಸಹಾಯ ಮಾಡಲು ಮುಂದೆ ಬರುವುದಿಲ್ಲ. ಹಿಂದಿನ ಸಮಯ ಇದಕ್ಕಿಂತ ಉತ್ತಮವಾಗಿತ್ತು. ತಡವಾಗಿ ಮಾಹಿತಿ ಬಂದರೂ ಸಹಾಯವು ಮೊದಲೇ ಲಭ್ಯವಿತ್ತು. ಯಾವುದಾದರೂ ಮಾದಕ ವ್ಯಸನಕ್ಕೆ ಒಳಗಾದರೆ ಅದನ್ನು ಔಷಧಿ ಮತ್ತು ಕಾಳಜಿಯಿಂದ ಗುಣಪಡಿಸಬಹುದು. ಆದರೆ ಮೆದುಳಿಗೆ ನೇರವಾಗಿ ದಾಳಿ ಮಾಡುವ ಸಾಮಾಜಿಕ ಮಾಧ್ಯಮ ಎಂಬ ಈ ಚಟದಿಂದ ಈ ಹೊಸ ಪೀಳಿಗೆಯನ್ನು ಹೇಗೆ ಮುಕ್ತಗೊಳಿಸುವುದು? ಇದು ಸರಿ, ತಪ್ಪು, ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ ಯೋಚಿಸುವ ಸಾಮರ್ಥ್ಯವನ್ನು ನಾಶಪಡಿಸುತ್ತದೆ. ಜಾತಿ, ಧರ್ಮ, ಉಡುಗೆ ತೊಡುಗೆ, ಬಣ್ಣ, ನೋಟ, ಶ್ರೀಮಂತ, ಬಡವ ಎಂಬ ತಾರತಮ್ಯ ಹೋಗಲಾಡಿಸಲು ಪೂರ್ವಜರು ಮಾಡಿದ್ದೇನು? ಅದನ್ನು ನಿರ್ಮೂಲನೆ ಮಾಡಲು ಎಷ್ಟು ತಲೆಮಾರುಗಳನ್ನು ತ್ಯಾಗ ಮಾಡಲಾಯಿತು? ಸಾಮಾಜಿಕ ಜಾಲತಾಣಗಳ ಮೂಲಕ ಆತನನ್ನು ಎಷ್ಟರ ಮಟ್ಟಿಗೆ ಪ್ರಚೋದಿಸಲಾಗಿದೆ ಎಂದರೆ ಆತನನ್ನು ಶಾಂತಗೊಳಿಸಲು ಆಡಳಿತವು ಮುಂದಾಗಬೇಕು ಮತ್ತು ಅವನಿಗೆ ಏನಾಗುತ್ತದೆ ಎಂದು ಯಾರಿಗೆ ತಿಳಿದಿದೆ? ಇದರಿಂದ ನಮ್ಮ ಸಮಾಜದ ಪ್ರಗತಿ ಹೊಂದುತ್ತಿದೆಯೋ ಅಥವಾ ಪಾತಾಳಕ್ಕೆ ಹೋಗುತ್ತಿದೆಯೋ ಗೊತ್ತಿಲ್ಲ. ಯಾವ ಮರವು ಯಾರ ಬೀಜಗಳಿಂದ ಚಿಕ್ಕ ಚಿಕ್ಕ ಗಿಡಗಳನ್ನು ಬೆಳೆಸಿತು, ಅದರ ನೆರಳು ಅವರಿಗೆ ತಂಪು ನೀಡಿತು, ಪ್ರತಿ ಚಂಡಮಾರುತದಿಂದ ಸುರಕ್ಷಿತವಾಗಿ ನಿಲ್ಲುವಂತೆ ಮಾಡಿತು. ಇನ್ನು ತನ್ನ ಬೇರುಗಳನ್ನು ಸರಿಯಾಗಿ ಸ್ಥಾಪಿಸಲು ಸಾಧ್ಯವಾಗದ ಆ ಪುಟ್ಟ ಗಿಡಗಳಿಗೆ ಆ ಮರ ಬಿದ್ದದ್ದಕ್ಕೆ ಬೇಸರವಾಗುವುದಿಲ್ಲವೇ? ಈ ಥರದ ಭಾವನೆಗಳೆಲ್ಲ ಬರೀ ಫೋನಿನಲ್ಲಿಯೇ. ಬಾಯಿ ಸಾಹೇಬರ ಮೃತದೇಹ ಇನ್ನೂ ಮನೆಯಲ್ಲಿದ್ದು 2 ದಿನ ಕಳೆದರೂ ಶಾಂತಿ ಪಥದಲ್ಲಿ ಯಾವ ಯಾವ ಬಣ್ಣದ ಬಟ್ಟೆ ತೊಡಬೇಕು ಎಂಬ ಚರ್ಚೆಯಲ್ಲಿ ಮನೆಯ ಸೊಸೆಯಂದಿರು, ಮಗಳು ನಿರತರಾಗಿದ್ದಾರೆ. ಕೆಲವರು ತಿಳಿ ನೀಲಿ ಬಣ್ಣವು ಉತ್ತಮವಾಗಿದೆ ಎಂದು ಹೇಳುತ್ತಾರೆ. ಆದರೆ ಇತರರು ಬಿಳಿ ಬಣ್ಣ ಪರವಾಗಿದ್ದಾರೆ.
ಯಾರಿಗಾಗಿ ನಾನು ನನ್ನ ಜೀವನ ಪೂರ್ತಿ ಕಷ್ಟಪಟ್ಟೆ? ಯಾರಿಗಾಗಿ ಯಾವಾಗಲೂ ಹೇಳುತ್ತಿದ್ದರು, ರಘು, ನಿನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ಯಾರು ರಾಜವಂಶವನ್ನು ನಡೆಸುತ್ತಾರೆ? ಈ ಬಗ್ಗೆ ಯೋಚಿಸು. ನನಗೆ ನಾಲ್ವರು ಗಂಡು ಮಕ್ಕಳಿದ್ದಾರೆ ಎಂದು ಅಣ್ಣ ಹೇಳುತ್ತಿದ್ದರು. ಇಂದು ಅದೇ ಗಂಡು ಮಕ್ಕಳು ತಮ್ಮ ತಂದೆ ಹೋದಾಗ ಹೀಗೆ ಮಾಧ್ಯಮಗಳಲ್ಲಿ ನಿರತರಾಗಿದ್ದಾರೆ. ಬಾಯಿ ಸಾಹೇಬ್ ಅವರ ಕೊನೆಯ ಪ್ರಯಾಣದ ಸಮಯದಲ್ಲಿಯೂ ಸಹ ಹಲವಾರು ಛಾಯಾಚಿತ್ರಗಳನ್ನು ವಿವಿಧ ಸ್ಥಳಗಳಲ್ಲಿ ತೆಗೆಯಲಾಯಿತು ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಲಾಗಿದೆ. ಸಹೋದರನ ಸಾವಿನಿಂದ ತೀವ್ರ ದುಃಖ ಉಂಟಾಗಿದೆ. ಇದನ್ನೆಲ್ಲ ನೋಡಿ ಮನಸ್ಸಿಗೆ ಕಷ್ಟ ಎನಿಸಿತು. ಶವ ಸಂಸ್ಕಾರ ಮುಗಿಸಿ ಅಲ್ಲಿಂದ ಮತ್ತೆ ಮನೆಗೆ ಬಂದೆ. ಸಾಮಾಜಿಕ ಮಾಧ್ಯಮಗಳ ಮೂಲಕ ನೇರವಾಗಿ ಜನರ ಮನಸ್ಸಿನಲ್ಲಿ ಹಾಕುವ ಪರಿಣಾಮಗಳ ಬಗ್ಗೆ ಯಾರಾದರೂ ಯೋಚಿಸಿದ್ದೀರಾ? ಇದು ತಪ್ಪು ಅಥವಾ ಬಳಸಬಾರದು ಎಂದು ನಾನು ಹೇಳುತ್ತಿಲ್ಲ. ವೇಗದ ಜೀವನದಲ್ಲಿ ಇದು ಅವಶ್ಯಕ. ಆದರೆ ಇದು ಕಡಿಮೆ ಬಳಕೆಯಾಗುತ್ತಿದೆ ಮತ್ತು ಹೆಚ್ಚು ದುರುಪಯೋಗವಾಗುತ್ತಿದೆ. ಈ ಸೋಷಿಯಲ್ ಮೀಡಿಯಾದ ಮೂಲಕ ಎಷ್ಟು ಜನಕ್ಕೆ ಹೊಸ ಬದುಕು ಸಿಕ್ಕಿದೆ? ಇಂತಹ ಪ್ಲಾಟ್ಫಾರ್ಮ್ಗಳ ಮೂಲಕ ಎಷ್ಟು ಮಹಿಳೆಯರು ಸ್ವಾವಲಂಬಿಗಳಾಗಲು ಅವಕಾಶವನ್ನು ಪಡೆದರು? ನಾವು ಕರೋನಾದಂತಹ ಸಾಂಕ್ರಾಮಿಕ ರೋಗವನ್ನು ಹೇಗೆ ಮರೆಯಬಹುದು? ಪ್ರತಿಯೊಬ್ಬರೂ ತಮ್ಮ ಪ್ರೀತಿಪಾತ್ರರ ಜೊತೆ ಸಂಪರ್ಕದಲ್ಲಿರಲು ಸಾಮಾಜಿಕ ಮಾಧ್ಯಮಗಳ ಮೂಲಕ ಮಾತ್ರ ಸಾಧ್ಯ. ಆದರೆ ಯಾವುದನ್ನಾದರೂ ಅತಿಯಾಗಿ ಮಾಡುವುದು ಒಳ್ಳೆಯದಲ್ಲ. ಆಗ ಅದಕ್ಕೆ ಪ್ರಾಮುಖ್ಯತೆ ಇರುವುದಿಲ್ಲ. ಇದು ಕೇವಲ ದುರುಪಯೋಗವಾಗುತ್ತಿದೆ. ನಮ್ಮ ಮುಂದಿನ ಪೀಳಿಗೆಗಳು ಅದನ್ನು ಸರಿಯಾಗಿ ಬಳಸಿಕೊಂಡು ಪ್ರಗತಿ ಹೊಂದುತ್ತವೆಯೋ ಅಥವಾ ಅವರು ಅದನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆಯೇ ಮತ್ತು ಸಮಯದ ಆಳದಲ್ಲಿ ತಮ್ಮ ಯೋಚನಾ ಶಕ್ತಿಯನ್ನು ಕಳೆದುಕೊಂಡು ಯಾಂತ್ರಿಕ ಜೀವನವನ್ನು ನಡೆಸುತ್ತಾರೆಯೇ? ಆದರೆ ಈ ಔಷಧಿಗಳ ಬಗ್ಗೆ ಗಂಭೀರವಾಗಿ ಯೋಚಿಸುವ ಅವಶ್ಯಕತೆ ಇದೆ. ಇಂತಹ ಇನ್ನೂ ಸಮಾಜದ ಉಪಯೋಗದ ಕಥೆಗಳನ್ನು ಹೊರತರಲು ನಮ್ಮ ಈ ಕಥೆಗೊಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.